ಡೈಲಾಗ ಯಾವುದು? RCB ಡೈಲಾಗ ಹಿಂಗಾತು ಯಾವಾರ ಹೇಳುದಿಲ್ಲ ಅಂದ್ರೆ ಬಿಡ್ಯಾಮ ಏನ? ಹಾಂ, ಪಕ್ಕ ಒಳ್ಳೆ ಚೀಟಿಗೆದೇವು ಇಲ್ಲಿ. ಈಗ ಮತ್ತೆ ಡ್ಯಾನ್ಸರ್ ರೆಡಿ ಆಗಿ ಬರ್ತಾಳ, ನೋಡಿ ಬಿಡಕಿನ ಓದಿ ಎಲ್ಲರಿ. ಹಾಂ, ಹೆಂಗಿರ್ತೈತಿ ನಮ್ಮ ಕಡೆ ಸ್ವಲ್ಪ ಕಾರ್ಯಕ್ರಮಗಳು. ಉತ್ತರ ಕರ್ನಾಟಕ ಸ್ಪೆಷಲ್ ಕಾರ್ಯಕ್ರಮ ಹೆಂಗಂದ್ರೆ 8 ಗಂಟೆಗೆ ಮನುಷ್ಯ ಬೇರೆ, 11ಕ್ಕೆ ಬೇರೆ ಇರ್ತಾನೆ. 8 ಗಂಟೆಗೆ ಹೆಂದ್ರೆ ರಾಜು ಅವ್ರು ಒಳಗೆ ಬರ್ರಿ, ಒಳಗೆ ಬರ್ರಿ, ಒಳಗೆ ಬರ್ರಿ. 11 ಗಂಟೆಗೆ ಯಾವ ಸಳಿ ಮಗ ಯಾವ ಬಂದಾವ ಅವ 3 ತಾಸ್ನಾಗ ಏನಾತಂದ್ರೆ 2 ಕ್ವಾಟ್ರ ಒಂದು ಎಗ್ ರೈಸ ದಿಕ್ಕು ಬದಲಾಗಿ ಬಿಟ್ಟಿರ್ತೈತಿ. ಸೊ ಈಗ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಈ ಕವಿತಾ ಆತು, ರಾಜೇಶ್ವರಿ ಆತು, ಸ್ಟೆಪ್ಪಿ ಆತು, ಪೂಜಾ ಆತು, ಬರ್ತಾ ಬರ್ತಾ ನಿಮ್ಗೆ ಹಿಂಗೆ ಕೈ ಅದು ಮಾಡ್ತಾರ ಹಿಂಗೆ. ಹಾಂ, ನಮ್ಗೆ ಕೈ ಮೇಲೆ ಆತ, ನೀವು ಚಡ್ಡಿ ಹರಿದಿರಿ ಬೆಳ್ತಾನಕ. ಹಾಂ, ಕಲಾವಿದ್ರ ಲಕ್ಷಣದ ಒಂದೊಂದು ಕಾರ್ಯಕ್ರಮ ಹೋದಾಗ ಏನಾಗಿರ್ತೈತಿ, ಬೆಳಿಗ್ಗೆ ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾರೆ, ರಾಜಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ನ ಕಡೆ, ಯಾಕಮ್ಮಮ್ಮ ಏನು ನೋಡಿ ನಕ್ಕಾಳ ನನಗಾಕಿ. ಅವ್ವ ಬ್ಯಾಡ ಇವೆಲ್ಲ. ಯಾಕಪ್ಪ ಅಂದ್ರೆ ಈ ಮಾತು ಯಾಕೆ ಹೇಳತ್ತಂದ್ರೆ ಲವ್ವ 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 ಭಾಳಷ್ಟು ಹಾಡುಗಳು ಕೇಳ್ತಿರ್ಬೇಕು ನೀವು. ಮೊದ್ಲಿನ ಗತಿ ಏನು ಲವ್ ಪ ಉಳ್ದಿಲ್ಲ ಮಮ್ಮಗೋರ. ಮೊದಲೇ ಹೆಂಗಿತ್ತು, ಮಾಡ್ಕೊಂಡ್ರೆ ಇವನ ಮಾಡ್ಕೋತನ, ಕೊಡ್ಲಿ ಕುರ್ಪಿ ಹ್ಯಾರ್ಯಾಡ್ರು ಇವನ ಮಾಡ್ಕೋತಂತ ಹುಡುಗ್ಯಾರ ಇದ್ರ ಮೊದಲು. ಈಗ ಹಂಗಿಲ್ಲ, ಒಂದ ಪಟ್ಟಾಲೆ ಬೀತಂದ್ರೆ ಯವ್ವಾ 100ಕ್ಕೆ 99ರಾಗ ಒಂದು ಮಮ್ಮ ನಿಂದ ಅದೇ ಹೇಳತ್ತನ. 99 ಒಂದು ಏನೈತ್ಲ ಅದು ನಿಂದ ಅದು. ಯಾಕಪ್ಪ ಅಂದ್ರೆ ನಮಗೆಲ್ಲ ಗೊತ್ತಾಕತ್ತಿಲ್ಲ. 4 ಗಂಟೆಗೆ ಫ್ರೆಂಡ, 5 ಗಂಟೆಗೆ ಕ್ರಶ, 7 ಗಂಟೆಗೆ ಬಾಯ್ ಫ್ರೆಂಡ, ಜಗತ್ತು ಬೇರೆ ಕಡೆ ನಡ್ದೈತಿ. ಮೊದಲು ಫ್ಯಾಮ್ಲಿ ಕಡೆ, ಅವ್ವ ಅಪ್ಪನ ಕಡೆ, ಊರಿನ ಕಡೆ ಏನಾರ ಒಂದು ಮಾಡ್ತಾನಂತ ಜೀವನದಾಗ ಗುರಿ ಇಟ್ಕೊರೆ. ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ಅದ. ಆಮೇಲೆ HD ಅವ್ವ ಕೌಂದ್ಯಾಗ 3 ಗಂಟೆ ಮಟ್ಟ ಡಬ್ ಬಿದ್ದು 3 GB net ಖಾಲಿ ಮಾಡಿ ಮಕ್ಕೋರ್ದ. ಸೊ RCB dialogue ಹೇಳ. RCB captain ಯಾರ? ರಾಜಶೇಖರ್ ಪತ್ತಾರ ಯಾರ? ರಜತ್ ಪಟ್ಟಿದಾರ. ಹಾಂ ಹೇಳ. ಓಕೆ, ಒಂದು 4 ವರ್ಷ ಹಿಂದೆ ಒಂದು ಡೈಲಾಗ್ ಹೇಳೀನಿ, ನಿಮ್ಮ ಅಕ್ಕನ ಎಬ್ಸ್ಕೊಂಡು ಹೋಗ್ಕನತ್ ಹಿಂಗೆ. ಅದೇನು ಬೇಡ, ಒಂದು ಹೊಸ ಡೈಲಾಗ್ ಹೇಳ್ತೀನಿ ಹೇಳ. ಯಾಕಪ್ಪ ಅಂದ್ರೆ ನನಗೆ ಭಾಳಷ್ಟು ಮಂದಿ ಫೋನ್ ಹಚ್ಚಿರ, ಅಣ್ಣ 4 ವರ್ಷ ಹಿಂದೆ ಹೇಳಿದ್ದಿ ರಾತ್ರಿ ಕಪ್ ಗೆದ್ರೆ ಬೆಳಿಗ್ಗೆ ಅವ್ರ ಅಕ್ಕನ ಹೋಯ್ತೀನಿ ಅಂತೇಳಿ. ಆ್ಯಕ್ಚುಲಿ ಫೈನಲ್ ಆದ ಬಳಿಕ ಒಂದು 2-3 ದಿನದ ಬಿಟ್ಟು ಎಲ್ಲ ಸ್ಟೋರಿ ತಲೆಯಾಗಿ ಇಟ್ಕೊಂಡು ಶೂಟಿಂಗ್ ಮಾಡ್ಬೇಕಂದ್ರೆ ಅದು ಬೆಂಗಳೂರದಾಗ ಒಂದು ಘಟನೆಯಾಗಿ 11 ಮಂದಿ ತೀರ್ಕೊಂಡ್ರು. ಆ ಟೈಮ್ಗೆ ನಮಗೆ ಕಾಮಿಡಿ ಮಾಡೋಕೆ ಮನಸ್ಸಾಗಲಿಲ್ಲ. ಸೊ ಬಿಟ್ಟು ಆದಷ್ಟು ಜಲ್ದಿ ಅದನ್ನೂ ಬಿಡ್ತನು. ಒಂದು RCB ಬಗ್ಗೆ ಒಂದು ಹೊಸ ಡೈಲಾಗ್ ಹೇಳೆ. ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದು ವೇಳೆ ತಪ್ಪಬೋದು, ಆದ್ರೆ ರಜತ ಪಟ್ಟಿದಾರ ಬ್ಯಾಟಿಂಗ, ಲಪ್ಪಂಗ ರಾಜನ ಆ್ಯಕ್ಟಿಂಗ. ಒಂದಿನ ಮತ್ತೆ ಬೆಂಕಿ ಹಚ್ಚಿ ಹಸ್ತು, ಮುಂದಿನ ಸಲ ಮತ್ತೆ ಕಪ್ಪ.
ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ, ಜೈ RCB. So ಇನ್ನ ಕಾರ್ಯಕ್ರಮ ಭಾಳ ಐತಿ, ಜಾನಪದ ಡ್ಯಾನ್ಸ್ ಅವ ಇವ ಲಪಂಗ ರಾಜ ತಂಡದಿಂದ ಮತ್ತು ಕಾಮಿಡಿ ಇರ್ತೈತಿ. ನಿಮ್ಮ ಸಂಬಂಧ ಹಿರಿಯರೆಲ್ಲ ಕೂಡಿ ಒಂದು ಕಾರ್ಯಕ್ರಮ ಇಟ್ಟಿರ್ತಾರೆ. ಸ್ವಲ್ಪ ಏನಾರ ಅಡಚಣೆ ಪಡ್ಚಣೆ ಆದ್ರೆ ಎಲ್ಲ ಅಂತಂಬರ ಅಂತ ಹೇಳಿ ನಮ್ಮ ಮನೆ ಮರ್ಯಾದೆ ಹಂಗೆ, ಊರಿನ ಮರ್ಯಾದೆ ಹಂಗೆ ಹಂಗೆ ಇರುತ್ತೆ ತಿಳ್ಕೊಂಡು ಚಂದ ಹಂಗೆ ನಡೆಸಿಕೊಡ್ತೀರಿ ಮಮ್ಮ ಅವರೇ ಕಾರ್ಯಕ್ರಮ. Okay, thank you.
ಧನ್ಯವಾದಗಳು. ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು ನಮ್ಮ ಪಂಚಿಂಗ್ ಪರಮಾತ್ಮ, ಹಾಸ್ಯ ಚತುರ, ಯೂಟ್ಯೂಬ್ ಸ್ಟಾರ್ ನಮ್ಮ ಲಪಂಗ ರಾಜಣ್ಣ ಅವರಿಗೆ, ಹಾಗೆಯೇ ಸ್ಟೆಫಿ ಅವರಿಗೆ. ಯಾಕೋ ಸೌಂಡ್ ಚಪ್ಪಾಳೆ.